ಬಂಧುಗಳೇ, ಏನಿವತ್ತು ಬಹುಜನ ಸಂಘಟನೆ ಒಕ್ಕೂಟದ ಎಲ್ಲಾ ಮುಖಂಡರುಗಳು ಹಾಗೂ ದಲಿತ ಸಂಘರ್ಷ ಸಮಿತಿ ಮುಖಂಡರುಗಳು ಇವತ್ತು ಮಾಧ್ಯಮದ ಮುಂದುಗಡೆ ನಾವು ಬಂದಿರತಕ್ಕಂಥ ಒಂದು ವಿಚಾರ, ಇದೇ MULBAGAL ತಾಲೂಕಿನ ತಾಯಲೂರು ಹೋಬಳಿಯ ಕುಪ್ಪಾಡಹಳ್ಳಿ ಗ್ರಾಮದ ವೆಂಕಟಲಕ್ಷ್ಮಮ್ಮ ಚಂದ್ರಪ್ಪರವರ ಮಗನಾದ ಪೇಂಟರ್ ದೇವರಾಜ್ ಎಂಬ ಹುಡುಗನ ಒಂದು ಉದ್ದೇಶಪೂರ್ವಕ ಕೊಲೆಯ ವಿಚಾರದಲ್ಲಿ ಇವತ್ತು ನಾವು ಸಂಘಟನೆಯ ಮುಖಂಡರೆಲ್ಲನೂ ಮಾನ್ಯ ಪೊಲೀಸ್ ಇಲಾಖೆಗೆ ಒಂದು ಮನವಿ ಹಾಗೂ ಒತ್ತಾಯ ಏನಂತಂದ್ರೆ, ಏನೋ ಮೊನ್ನೆ ಹೋದಂತ ಒಂದು ಶನಿವಾರ ಅದೇ ಗ್ರಾಮದಲ್ಲಿ ಮೇಲ್ಜಾತಿಗೆ ಒಳಪಟ್ಟ ಒಂದು ಸುನೀತಾ ಲೋಕೇಶ್ ಅನ್ನ ಎನ್ನುವ ಒಂದು ಹೆಣ್ಮಗು ಸಾವಾಗಿರ್ತದೆ. ಆ ಸಾವಿನ ವಿಚಾರ ಏನು ಈ ಒಂದು ದೇವರಾಜ್ ಅನ್ನೋವನಿಗೆ ಮತ್ತು ಒಂದು ಸುನೀತಾ ಅನ್ನೋವರಿಗೆ ಅಫೈರ್ ಇದೆ ಅಂತೇಳಿ ಹೇಳ್ಬಿಟ್ಟು ಆ ಒಂದು ಗ್ರಾಮದಲ್ಲಿ ಬಹಳಷ್ಟು ಗುಸುಗುಸೆ ಮಾತುಗಳನ್ನ ಕೇಳಿ ಬಂದಿರ್ತವೆ. ಹಾಗಾಗಿ ಶನಿವಾರ ರಾತ್ರಿ ಏನ್ ಆ ಯಮ್ಮನನ್ನ ರಾತ್ರಿನೇ ಕೊಲೆ ಮಾಡಿದಾರೋ ಇಲ್ಲ ಬೆಳಗಿನ ಜಾವ ಕೊಲೆ ಮಾಡಿದಾರೋ ನಮಗಂತೂ ಗೊತ್ತಿಲ್ಲ. ಶನಿವಾರ ಬೆಳಿಗ್ಗೆ ಆ ಯಮ್ಮ ಸತ್ತಿದ್ದಾಳೆ ಅಂತೇಳಿ ವಿಚಾರ ಸುದ್ದಿ ಮುಟ್ತದೆ. ಅವ್ರು ಏನಂತ ಸುದ್ದಿ ಮುಟ್ ಹರಡಿಸ್ತಾರೆ ಅಂತಂದ್ರೆ ಹಾವು ಕಚ್ಚಿಬಿಟ್ಟಿದೆ ಅಂತೇಳಿ ಸುದ್ದಿ ಹರಡಿಸ್ತಾರೆ. ಸುದ್ದಿ ಹರಡಿಸಿದ ನಂತರ ಹಾವು ಕಚ್ಚಿದಾಗ್ಲಿ ಇಲ್ಲ ನೇಣು ಹಾಕೊಂಡಿರೋದಾಗ್ಲಿ ನಾವು ಯಾವುದೇ ಒಂದು ಪೊಲೀಸ್ ಇಲಾಖೆಗೆ ಮಾಹಿತಿ ಇಲ್ಲದೆ ಆ ಯಮ್ಮನನ್ನ ದಫನ್ ಮಾಡ್ತಾರೆ ಅಲ್ಲಿ. ಈ ವಿಚಾರ ಎಲ್ಲ ಊರೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಇಂಥ ಒಂದು ಸಂದರ್ಭದಲ್ಲಿ ಏನು ದಲಿತ ಹುಡುಗನಾಗಿರ್ತಕ್ಕಂಥ ದೇವರಾಜು ಆ ಯಮ್ಮನ್ ಜೊತೆ ಇದ್ದಾನೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಅವನು ದಲಿತ, ನಮ್ಮವರು ಗೌಡ ಗೌಡತಿ ಅಂತ ಹೇಳ್ಬಿಟ್ಟು ಆ ಯಮ್ಮನ್ನ ಸಾಯಿಸಿರ್ತಕ್ಕಂಥ ಒಂದು ನಿದರ್ಶನಗಳು ಕೇಳಿ ಬರ್ತಾ ಇದ್ದಾವೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಭಾನುವಾರದಂದು ದೇವರಾಜು ಕಾಣೆ ಆಗ್ತಾನೆ. ಅದೇ ಗ್ರಾಮದ ಹುಡುಗ, ದಲಿತ ಹುಡುಗ, ಏನು ಈ ಒಂದು ಸುದ್ದಿ ಗೊತ್ತಾಗಿದ ತಕ್ಷಣ ಅವನಿಗೆ ಬೈಕೆ ಅಂಜ್ಕಣ್ಣೋ ಇಲ್ಲ ಅಂತಂದ್ರೆ ಇನ್ನೇನಾಗಿದೆಯೋ ಅದು ತನಿಖೆಯಲ್ಲಿ ಗೊತ್ತಾಗ್ತದೆ ಅಂತೇಳಿ ನಮಗ್ ತಿಳಿದು ಬರ್ತಾ ಇದೆ. ಹಂಗಾಗಿ ಆ ಹುಡುಗ ಕಾಣೆ ಆಗಿದ್ದು ಎರಡು ದಿವಸದಲ್ಲಿ ಏನು ಕಾಣೆ ಆದ ನಂತರ ಇವರೆಲ್ಲಾ ಕಡೆ ಹೋಗಿ ಹುಡ್ಕಾಡ್ತಾರೆ, ಕುಟುಂಬಸ್ಥರು ಮತ್ತೆ ಗ್ರಾಮಸ್ಥರು ಹೋಗಿ ಹುಡ್ಕಾಡ್ತಾರೆ. ಹುಡ್ಕಾಡಿ ಬಂದಂತ ಸ್ಥಳಗಳಲ್ಲೆಲ್ಲನೂ ಎಲ್ಲೂ ಕಾಣಿಸೋದಿಲ್ಲ. ಅದೇ ಎರಡು ದಿವಸ ಬಿಟ್ಟು ಏನು ಹುಡ್ಕಾಡಿ ಬಂದಿರ್ತಾರೋ ಅದೇ ಜಾಗಕ್ಕೆ ಹೋಗಿ ಅದೇ ಜಾಗದಲ್ಲಿ ಆ ಒಂದು ದೇವರಾಜ್ ಅನ್ನೋ ಹುಡುಗ ನೇಣಿನ ನೇಣಿನ ಮುಖಾಂತರ ನೇತಾಡ್ತಕ್ಕಂಥ ಒಂದು ಶವ ಕಾಣಿಸ್ತದೆ. ಆ ಶವ ಕಾಣಿಸ್ತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಾದ ಮೇಲೆ ಏನು ಆ ವಿಚಾರವನ್ನು ಹಿಡಿದು ಎಲ್ರೂ ಹಿಂಗೆ ಆಗಿರ್ತದೆ ಅನ್ನೋದು ಒಂದು ಊಹಾಪೋಹಗಳು ಇದ್ದಿದೆ. ಹಂಗಾಗಿ ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ನಾವು ಮನವಿ ಮಾಡ್ತೀವಿ, ಮಾನ್ಯ ಪೊಲೀಸ್ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಸೂಕ್ತ ತನಿಖೆ ನಡೆಸಬೇಕು. ಇದನ್ನ ಏನು ಅವರು ಹಾವು ಕಚ್ಚಿದೆ ಅಂತೇಳಿ ಹೇಳ್ಬಿಟ್ಟು ಅವರು ಯಾರಿಗೂ ಗೊತ್ತಿಲ್ಲದೆ ನೇಣಾಕಿರ್ತಕ್ಕಂಥ ಒಂದು ವಿಚಾರವನ್ನ ಬಚ್ಚಿಟ್ಟು ಏನು ಅವ್ರ ಹಾವು ಕಚ್ಚಿದೆ ಅಂತೇಳಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಯಾವುದೋ ಒಂದು ಮಾಹಿತಿ ಇಲ್ಲದೆ ಆ ಆ ಒಂದು ಬಾಡಿಯನ್ನ, ಸುನೀತಾ ಎನ್ನುವ ಒಂದು ಬಾಡಿಯನ್ನ ಊತಾಕಿರ್ತಾರೆ. ಅದನ್ನು ಮರುಶೋ ಪರೀಕ್ಷೆ ನಡೆಸಬೇಕು. ನಂತರ ಈ ದೇವರಾಜ್ ಅನ್ನೋ ಒಂದು ವಿಚಾರದಲ್ಲಿ ಏನು ದಲಿತ ಹುಡುಗ, ಕೂಲಿ ನಾಲಿ ಮಾಡ್ಕೊಂಡು ಬದುಕ್ತಕ್ಕಂಥ ಹುಡುಗ, ಏನು ಬಡ ಕುಟುಂಬ ಆಗಿರ್ತಕ್ಕಂಥ ಒಂದು ಹುಡುಗ ಅಫೆನ್ಸ್ ಇದೆ ಅಂತೇಳಿ ಒಂದು ಏನು ಈ ಒಂದು ವಿಚಾರದಲ್ಲಿ ಮರ್ಯಾದೆಯ ಹತ್ಯೆಯನ್ನ ಮಾಡಿದ್ದಾರೆ. ಆ ಮರ್ಯಾದೆಯನ್ನ ಹತ್ಯೆನ ದಯವಿಟ್ಟು ಬೆಳಕಿಗೆ ತರಬೇ ತರಬೇಕು. ಏನು ಅವಳ ಗಂಡ ಸುನೀತಾ ಗಂಡ ಆಗಿರ್ತಕ್ಕಂಥವನು ಕೂಡ ಆ ನೇಣ ಹಾಕಿರ್ತಕ್ಕಂಥ ಫೋಟೋವನ್ನ ಎತ್ಕೊಂಬಂದು ಬೇರೆ ಆಳುಗಳ ಹತ್ರ ತೋರಿಸಿ ಆ ಒಂದು ನನ್ನ ನನ್ನ ಹೆಂಡತಿನ ಸಾಯಿಸಿದ ರೀತಿನೇ ಇವನ್ನನ್ನು ಸಾಯಿಸ್ತೀವಿ ನಾವು, ಇವನ್ನ ಸಾಯಿಸಿ ಮತ್ತೆ ನಾವು ಏನಾದ್ರೂ ಬೇಕಾದ್ರೆ ಮಾತಾಡ್ತೀವಿ ಅಂತ ಹೇಳಿ ಹೇಳಿರ್ತಕ್ಕಂಥ ಮಾತು ಕೇಳಿ ಬಂದಿದೆ. ಹಂಗಾಗಿ ಪೊಲೀಸ್ ಮಾನ್ಯ ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಬೇಕು. ಆ ಒಂದು ದಲಿತ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಕೊಡಬೇಕು. ದಲಿತ ಕುಟುಂಬದಲ್ಲಿ ಇದೊಂದೇ ಅಲ್ಲ, ಈ ಹಿಂದೆನೂ ಸಹ ಆ ಕುಟುಂಬದಲ್ಲಿ ಆ ಆಕೆ ಏನೋ ವೆಂಕಟಲಕ್ಷ್ಮಮ್ಮನ ಗಂಡನನ್ನು ಸಹ ಇದೇ ರೀತಿ ನೇಣಾಕ್ ಸಾಯಿಸಿದ್ದಾರೆ, ಅವರ ಭಾವನನ್ನು ಸಹ ಇದೇ ರೀತಿ ನೇಣಾಕ್ ಸಾಯಿಸಿದ್ದಾರೆ. ಇವತ್ತು ಆ ಕುಟುಂಬದ ಏಕೈಕ ಮಗನಾಗಿರ್ತಕ್ಕಂಥ ದೇವರಾಜನನ್ನು ಇದೇ ರೀತಿ ನೇಣಾಕ್ ಸಾಯಿಸಿದ್ದಾರೆ. ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು, ಸೂಕ್ತ ಬಂದೋಬಸ್ತ್ ಒದಗಿಸಬೇಕು. ಪಿ ಸಿ ಆರ್ ಅಟ್ರಾಸಿಟಿ ಕೇಸಿನ ಅಡಿಯಲ್ಲಿ ಈ ಕೇಸನ್ನ ದೂರನ್ನ ತಗೋಬೇಕು. ದೂರ್ ತಗೊಳ್ದಿದ್ದ ಪಕ್ಷದಲ್ಲಿ ನಾವು ವಿವಿಧ ಮುಖಂಡರುಗಳು ಏನಿಲ್ಲೆಲ್ಲ ಎಲ್ಲಾ ಸಂಘಟನೆ ಮುಖಂಡರುಗಳನ್ನ ನಾವು ಸೇರಿದ್ದೀವಿ. ಉಳ್ಳೇರಳ್ಳಿ ಅಲ್ಲ, ನಾವ್ ಹೇಳ್ತೀವಿ, ಶ್ರೀನಿವಾಸಪುರ ಅಲ್ಲ, ಏನೋ ಕೆ ಜಿ ಎಫ್ ಹತ್ರ ಬೋರ್ಡುಗುರಿಕೆ ಅಲ್ಲ, ಇದು ಬೇರೆ ರೀತಿನೇ ಇದಾಗ್ತದೆ. ಅದಕ್ಕೆ ಆಸ್ಪದ ಕೊಡದಂಗೆ ದಯವಿಟ್ಟು ಏನು ಈಗಾಗಲೇ ಊಹಾಪೋಹಗಳಿಗೆ, ಯಾವುದೇ ಒಂದು ಊಹಾಪೋಹಗಳಿಗೆ ಪೊಲೀಸ್ ಅಧಿಕಾರಿಗಳು ಗಮನ ಕೊಡದೆ ಅವ ಆ ಒಂದು ಕೇಸನ್ನ ಸಂಪೂರ್ಣವಾಗಿ ತಾವು ನ- ಒಂದು ನಿಷ್ಕಳಂಕವಾಗಿ ತನಿಖೆ ನಡೆಸಬೇಕು. ಆ ತ- ಅಪರಾಧಿಗಳು ಯಾರೇ ಆಗಿರ್ಲಿ, ಆ ಅಪರಾಧಿಗಳನ್ನ ಜೈಲಿಗಟ್ಟತಕ್ಕಂಥ ಕೆಲಸ ಮಾಡಬೇಕು. ನಂತರ ಆ ಒಂದು ಕುಟುಂಬಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ದಯವಿಟ್ಟು ಕಲ್ಪಿಸ್ಕೊಡ್ಬೇಕು. ಇದನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒತ್ತಾಯಕ್ಕೆ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಗಮನ ಕೊಟ್ಟು ಆ ಒಂದು ಬಡ ಕುಟುಂಬಕ್ಕೆ ರಕ್ಷಣೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.